ನಮಸ್ತೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನಾನು ಯೂಟ್ಯೂಬ್ ಚಾನಲ್ನಲ್ಲಿ ನನ್ನದೊಂದು ಹೊಸ ಯೂಟ್ಯೂಬ್ ಚಾನಲ್ ನಮಸ್ತೆ ಮಲೆ ಸ್ವಾದ ಎಂಬ ಚಾನಲನ್ನು ಆರಂಭಿಸುತ್ತಿದ್ದೇನೆ. ನಾನು jayanthi mala, Udupi ಜಿಲ್ಲೆಯ ಕಾರ್ಕಳ ತಾಲೂಕಿನ ಮಾಳ ಗ್ರಾಮ ನನ್ನ ಊರು. ಟೈಲರಿಂಗ್ ಮಾಡುವುದು ನನ್ನ ಉದ್ಯೋಗ. ನಮಸ್ತೆ ಮಲೆ ಸ್ವಾದ ಅಂದರೆ ಮಲೆ ಅಂದರೆ ಪ್ರಕೃತಿ, ಸ್ವಾದ ಅಂದರೆ ರುಚಿ. ಈ ಪ್ರಕೃತಿಯ ಸೌಂದರ್ಯವನ್ನು ಸವಿಯುವುದು ಮತ್ತು ಗೌರವಿಸುವುದು ಅದುವೇ ನಮಸ್ತೆ ಮಲೆ ಸ್ವಾದ. ನಮ್ಮ ಮನೆತನದ ಪರಂಪರೆಯಿಂದ ನೂರು ವರ್ಷದ ಇತಿಹಾಸವಿರುವ ಗಿಡಮೂಲಿಕೆಗಳ ಔಷಧಿಗಳು, ಹಾಗೆ ಗಿಡಗಳ ಪರಿಚಯ, ಆ ಔಷಧಿಗಳ ಉಪಯೋಗಗಳು ನನಗೆ ನನ್ನ ಹಿರಿಯರಿಂದ ಮತ್ತು ಈ ಪ್ರಕೃತಿಯಿಂದ ಬಳುವಳಿಯಾಗಿ ಬಂದಿರುತ್ತದೆ. ಅದರಿಂದ ಅನೇಕ ಜನರಿಗೆ ಉಪಯೋಗವಾಗಿದೆ ಮತ್ತು ಅನೇಕ ಜನರ ಪ್ರೀತಿಗೆ ನಾನು ಪಾತ್ರಳಾಗಿದ್ದೇನೆ. ಅದು ನನಗೆ ಹೆಮ್ಮೆಯ ವಿಷಯ. ಹಾಗೆ ಇಂತಹ ಒಂದು ಸ್ವಾದವನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಹೀಗೆ ಅನೇಕ ಥರದ ಸ್ವಾದಗಳು ನಮ್ಮ ಪ್ರಕೃತಿಯಿಂದ, ಅಂದರೆ ಒಂದು ಒಳ್ಳೆಯ ತಿನಸು ತಿಂದರೆ ಅದು ನಾಲಿಗೆಗೆ ಸ್ವಾದ, ಅದೇ ರೀತಿ ಮೂಗಿಗೆ, ಕಣ್ಣುಗಳಿಗೆ, ಕಿವಿಗಳಿಗೆ, ಹಾಗೆ ಅನೇಕ ಥರದ ಸ್ವಾದಗಳು ನಮ್ಮ ಮನಸ್ಸಿಗೂ ಅನುಭವ ಬಂದಿದೆ. ಅಂತಹ ತುಣುಕುಗಳನ್ನು ಆಯ್ದು ತಮ್ಮೊಂದಿಗೆ ಮುಂದಿನ ವಿಡಿಯೋಗಳಲ್ಲಿ ಹಂಚಿಕೊಳ್ಳುತ್ತಿದ್ದೇನೆ. ಆದ್ದರಿಂದ ನಮಸ್ತೆ ಮಲೆ ಸ್ವಾದ ಎಂಬ ಚಾನಲನ್ನು ಪ್ರೋತ್ಸಾಹಿಸಿ, ರಕ್ಷಿಸಿ, ಹಾಗೆ ಇಷ್ಟಪಟ್ಟು ಇತರರೊಂದಿಗೆ ಹಂಚಿಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯ ಸಲಹೆಗಳನ್ನು ನನ್ನೊಂದಿಗೆ ಹಂಚಿಕೊಳ್ಳಿ. ನಮಸ್ತೆ ಮಲೆ ಸ್ವಾದ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ನಮಸ್ತೆ.